ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ ಭಾಗ ಒಂದು, ಅಧ್ಯಾಯ ಐದು, ಪುಷ್ಪರಾಗ. ಈ ಪಾಠದ ವಿವರಣೆ ಹಾಗೂ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. ಪೂರ್ತಿ ಮುಗಿಯುವವರೆಗೂ ವಿಡಿಯೋವನ್ನು ವಾಚ್ ಮಾಡಿ. ಈ ಪಾಠವನ್ನು ಕಲಿತ ನಂತರ ನಾವೇನು ತಿಳಿದುಕೊಳ್ಳುವೆವು ಎನ್ನುವುದನ್ನು ನೋಡೋಣ ಬನ್ನಿ ಮಕ್ಕಳೇ. ವಿವಿಧ ರೀತಿಯ ಹೂವುಗಳನ್ನು ಸಂಗ್ರಹಿಸಿ ಅವುಗಳ ಆಕಾರ, ಬಣ್ಣ, ದಳ, ವಾಸನೆಯ ಬಗ್ಗೆ ಚರ್ಚಿಸುವೆ. ದಿನನಿತ್ಯದಲ್ಲಿ ಹೂವಿನ ಬಳಕೆಯನ್ನು ಗುರುತಿಸುವೆ. ವಿವಿಧ ವಸ್ತುಗಳ ಮೇಲೆ ಚಿತ್ರಿಸಿರುವ ಹೂವುಗಳನ್ನು ಗುರುತಿಸುವೆ. ಹೂ ಮಾರುವವರು ಬಳಸುವ ಅನೌಪಚಾರಿಕ ಅಳತೆಗಳನ್ನು ಮತ್ತು ಹೂ ಮಾರಾಟದ ಬೆಲೆಗಳನ್ನು ತಿಳಿಯುವೆ. ಅಂದು ಕೆಲವು ಹುಡುಗಿಯರು ಶಾಲೆಗೆ ಮಲ್ಲಿಗೆ ಹೂ ಮುಡಿದು ಬಂದಿದ್ದರು. ಶಿಕ್ಷಕರು, ಏನಿದು ಈ ಕೋಣೆಯಲ್ಲಿ ಸುವಾಸನೆ ಹೊಮ್ಮುತ್ತಿದೆ? ಹಸೀನಾ, ಸಾರ್, ಕೆಲವು ಹುಡುಗಿಯರು ಮಲ್ಲಿಗೆ ಹೂ ಮುಡಿದಿದ್ದಾರೆ. ಇಲ್ಲಿ ಶಿಕ್ಷಕರು ಕೋಣೆಯ ಒಳಗಡೆ ಪ್ರವೇಶವನ್ನು ಮಾಡಿದಾಗ ಸುವಾಸನೆ ಬರುತ್ತದೆ. ಆವಾಗ ಶಿಕ್ಷಕರು ಪ್ರಶ್ನೆಯನ್ನು ಕೇಳಿದಾಗ ಹಸೀನಾ ಹುಡುಗಿಯರು ಮಲ್ಲಿಗೆಯನ್ನು ಮುಡಿದುಕೊಂಡು ಬಂದಿದ್ದಾರೆಂದು ಹೇಳುತ್ತಾಳೆ. ವಿಜಯ್, ಹೌದು, ಈಗ ಮಲ್ಲಿಗೆ ಹೂವಿನ ಕಾಲವಲ್ಲವೇ? ಶಿಕ್ಷಕರು, ಬೇಸಿಗೆಯಲ್ಲಿ ಮಲ್ಲಿಗೆ, ಮಳೆಗಾಲದಲ್ಲಿ ಡೇರೆ ಡೇಲಿಯಾ, ಚಳಿಗಾಲದಲ್ಲಿ ಸೇವಂತಿಗೆ, ಹೀಗೆ ವಿವಿಧ ಕಾಲದಲ್ಲಿ ವಿವಿಧ ಹೂಗಳು ಬಿಡುತ್ತವೆ ಎಂದು ಶಿಕ್ಷಕರು ಹೇಳುತ್ತಾರೆ. ಇಲ್ಲೇ ನನ್ನ ಊರಿನಲ್ಲಿ ನಿಮ್ಮ ಊರಿನಲ್ಲಿ ಸಿಗುವಂಥ ಹೂಗಳನ್ನು ಪಟ್ಟಿ ಮಾಡು. ಅವು ಯಾವ ಕಾಲದಲ್ಲಿ ಬಿಡುತ್ತವೆ, ಅವುಗಳನ್ನು ಏತಕ್ಕಾಗಿ ಉಪಯೋಗಿಸುತ್ತಾರೆ ಎಂಬ ಮಾಹಿತಿಯನ್ನು ಸಂಗ್ರಹಿಸಿ ಬರೆ. ಇಲ್ಲಿ ಹೂವಿನ ಹೆಸರು, ಗಿಡ ಅಥವಾ ಪೊದೆ, ಮರ ಅಥವಾ ಬಳ್ಳಿ ಯಾವುದಾಗಿದೆ ಗಿಡದ ಪ್ರಕಾರ. ಹಾಗಾದರೆ ಹೂ ದೊರೆಯುವ ಕಾಲ, ಉಪಯೋಗವನ್ನು ಬರೆಯೋಣ ಮಕ್ಕಳೇ. ಗುಲಾಬಿ ಇದು ಒಂದು ಗಿಡವಾಗಿದೆ, ಮಳೆಗಾಲದಲ್ಲಿ ಹೂವನ್ನು ಬಿಡುತ್ತದೆ. ಇದನ್ನು ಮುಡಿಯಲು, ಪೂಜೆಗಾಗಿ, ಸುಗಂಧ ದ್ರವ್ಯಗಳ ತಯಾರಿಕೆಗಾಗಿ, ಅಲಂಕಾರಗಳಿಗಾಗಿ ಬಳಸುತ್ತಾರೆ. ಮಲ್ಲಿಗೆ ಇದೊಂದು ಬಳ್ಳಿಯಾಗಿದೆ, ಇದು ಬೇಸಿಗೆ ಕಾಲದಲ್ಲಿ ಹೂವನ್ನು ಬಿಡುತ್ತದೆ. ಮಲ್ಲಿಗೆಯನ್ನು ಸುಗಂಧ ದ್ರವ್ಯಗಳಲ್ಲಿ, ಪೂಜೆಯಲ್ಲಿ, ಔಷಧಿಗಾಗಿ, ಅಲಂಕಾರದಕ್ಕಾಗಿ ನಾವು ಏನು ಮಾಡ್ತೇವೆ, ಮಲ್ಲಿಗೆಯನ್ನು ಬಳಸ್ತೇವೆ. ದಾಸವಾಳ ಇದು ಗಿಡವಾಗಿದ್ದು ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಬಿಡುತ್ತದೆ. ಪೂಜೆಗಾಗಿ, ಕೂದಲ ಬೆಳವಣಿಗೆಗಾಗಿ ದಾಸವಾಳವನ್ನು ನಾವು ಬಳಸುತ್ತೇವೆ. ಇನ್ನು ನಿನ್ನ ಊರಿನಲ್ಲಿ ದೊರಕುವ ಹೂಗಳನ್ನು ಸಂಗ್ರಹಿಸು, ಅವುಗಳನ್ನು ಚೆನ್ನಾಗಿ ಗಮನಿಸು, ಅವುಗಳ ಲಕ್ಷಣಗಳನ್ನು ಈ ಕೋಷ್ಟಕದಲ್ಲಿ ಬರೆ. ಹೂವಿನ ಹೆಸರು, ಬಣ್ಣ, ಆಕಾರ, ದಳಗಳ ಸಂಖ್ಯೆ, ಪರಿಮಳ ಇದೆ ಅಥವಾ ಇಲ್ಲ ಅನ್ನೋದನ್ನು ಬರೆಯೋಣ. ಮಲ್ಲಿಗೆ ಇದು ಬಿಳಿಯ ಬಣ್ಣದ್ದು, ಆಕಾರ ಮಲ್ಲಿಗೆ ಚಿಕ್ಕದಾಗಿದೆ ಮಕ್ಕಳೇ, ದಳಗಳ ಸಂಖ್ಯೆ ಆರು, ಪರಿಮಳ ಮಲ್ಲಿಗೆಯದ್ದು ಇದೆ. ಇನ್ನು ದಾಸವಾಳ, ಇದರ ಬಣ್ಣ ಕೆಂಪು. ಇತ್ತೀಚೆಗೆ ಬೇರೆ ಬೇರೆ ಬಣ್ಣದ ದಾಸವಾಳಗಳನ್ನು ಬೆಳೀತಿದ್ದಾರೆ. ಆಕಾರ ದೊಡ್ಡದು, ದಳಗಳ ಸಂಖ್ಯೆ ಐದು, ಇನ್ನು ಪರಿಮಳ ದಾಸವಾಳದ್ದು ಇಲ್ಲ ಮಕ್ಕಳೇ. ಇನ್ನು ಕಮಲ, ಇದು ಗುಲಾಬಿ. ಕಮಲವನ್ನು ಸಹ ಇತ್ತೀಚೆಗೆ ಬೇರೆ ಬೇರೆ ಬಣ್ಣಗಳಲ್ಲಿ ನಾವು ನೋಡಬಹುದು. ಬಿಳಿ, ಕೆಂಪು, ಗುಲಾಬಿ, ಹಳದಿ ಹೀಗೆ ವಿಭಿನ್ನ ರೀತಿಯಲ್ಲಿ ಕಮಲಗಳ ಬಣ್ಣಗಳನ್ನು ನೋಡಬಹುದು. ಕಮಲ ಆಕಾರದಲ್ಲಿ ದೊಡ್ಡದಾಗಿದೆ, ದಳಗಳು ಹಲವಾರು ಕ ದಳಗಳನ್ನು ಒಳಗೊಂಡಿದೆ, ಇದು ಪರಿಮಳ ಇದೆ. ಇನ್ನು ಶಿಕ್ಷಕರು ಬನ್ನಿ ಪಕ್ಕದಲ್ಲಿರುವ ಕೈತೋಟಕ್ಕೆ ಹೋಗಿ ವಿವಿಧ ಹೂಗಳ ಪರಿಚಯ ಮಾಡಿಕೊಳ್ಳೋಣ. ಆದರೆ ತೋಟದಲ್ಲಿ ಯಾರೂ ಹೂ ಕೀಳಬಾರದು. ಹೂವಿನ ತೋಟಕ್ಕೆ ಹೊರಡುವರು. ಮಕ್ಕಳು ಹೂ ತೋಟಕ್ಕೆ ಕರೆದುಕೊಂಡು ಹೋಗ್ತಾರೆ ಹೂಗಳ ಬಗ್ಗೆ ಪರಿಚಯವನ್ನು ಮಾಡಲಿಕ್ಕೆ ಅಂಥೇಳಿ. ಅಲ್ಲಿ ಯಾರೂ ಹೂಗಳನ್ನು ಕೀಳಬಾರದು ಅಂಥೇಳಿ ಶಿಕ್ಷಕರು ಮಕ್ಕಳಿಗೆ ಮೊದಲೇ ಹೇಳಿ ಅವರನ್ನು ತೋಟಕ್ಕೆ ಕರೆದುಕೊಂಡು ಹೋಗುವರು. ಅಲ್ಲಿ ಹೂ ಕೀಳಬಾರದು ಅಂತ ನಾವು ಇಲ್ಲಿ ಸೂಚಕವನ್ನು ನೋಡಬಹುದು. ಹಸಿನ, ಅಬ್ಬಾ ಎಷ್ಟೊಂದು ಹೂಗಳು ಅರಳಿವೆ, ತೋಟ ನೋಡಲು ಬಹಳ ಚಂದವಾಗಿದೆ. ಹೂ ಕೀಳಬಾರದು ಎಂಬ ಸೂಚನಾ ಫಲಕವನ್ನು ಹಾಕಿದ್ದಾರೆ. ನೋಡಿ ಮಕ್ಕಳೇ, ಇಲ್ಲಿ ಹೂವನ್ನು ಕೀಳಬಾರದು ಎಂಬ ಸೂಚನಾ ಫಲಕವನ್ನು ನಾವು ನೋಡಬಹುದು. ಎಷ್ಟೊಂದು ವೆರೈಟಿ ಆದಂಥ ಹೂಗಳು ನಮಗೆ ಇಲ್ಲಿ ಕಂಡು ಬರ್ತಾ ಇದ್ದಾವೆ. ಇನ್ನು ಶಿಕ್ಷಕರು ಸೂಚನೆಯಂತೆ ನಡೆಯಿರಿ, ನೀವು ಕೂಡ ಹಸಿ ಗಿಡಗಳನ್ನು ಮನೆ ಮ ಸಾರಿ ಸೂಚನೆಯಂತೆ ನಡೆಯಿರಿ, ನೀವು ಕೂಡ ಹೂ ಗಿಡಗಳನ್ನು ಮನೆ ಮತ್ತು ಶಾಲೆಯಲ್ಲಿ ಬೆಳೆಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಾಗರಾಜ, ಅಗೋ ಅಲ್ಲಿ ನೋಡಿ, ಆ ಕೊಳದಲ್ಲಿಯ ಹೂಗಳು. ನೆಲದ ಮೇಲೆ ಅಷ್ಟೇ ಅಲ್ಲದೆ ನೀರಿನ ಮೇಲೆ ಸಹ ಹೂಗಳು ಅರಳುವುದನ್ನು ಇಲ್ಲಿ ನಾಗರಾಜ ನೋಡಿ ಹೇಳ್ತಾ ಇದ್ದಾನೆ. ಶಿಕ್ಷಕರು ಮಕ್ಕಳೇ, ನೀರಿನಲ್ಲಿ ಬೆಳೆಯುವ ಮೂರು ಹೂಗಳ ಹೆಸರುಗಳನ್ನು ಹೇಳಿ. ಹೂವಲ್ಲಿ ನೀರಿನಲ್ಲಿ ಬೆಳೆಯುವಂಥ ಹೂಗಳನ್ನು ಮಕ್ಕಳೇ ನಾವು ಯಾವ್ಯಾವುದನ್ನು ಹೆಸರಿಸಬಹುದು? ಕಮಲವನ್ನು ನೀರಿನಲ್ಲಿ ಬೆಳೆಯುವುದನ್ನು ನೋಡಬಹುದು ಮಕ್ಕಳೇ. ಅದೇ ರೀತಿಯಾಗಿ ಈ ಇತ್ತೀಚೆಗೆ ಅಲಂಕಾರದ ಕೆಲವೊಂದು ಹೂಗಳು ಸಹ ನಾವು ನೀರಿನಲ್ಲಿ ಬೆಳೆಯುವುದನ್ನು ನೋಡುತ್ತೇವೆ.
ಹಾಡಿನಲ್ಲಿ ಇಟ್ಟರೆ ಪೂಜೆಗಾದೆ, ಕಟ್ಟಿದರೆ ಹಾರವಾದೆ, ಮುಡಿಗಿಟ್ಟರೆ ಅಲಂಕಾರವಾದೆ, ಜೇನಿಗೆ ಆಹಾರವಾದೆ, ರೋಗಕ್ಕೆ ಔಷಧವಾದೆ, ಪರಿಮಳಕ್ಕೆ ಸುಗಂಧ ದ್ರವ್ಯವಾದೆ, ನಾನೆಲ್ಲರಿಗೂ ಉಪಯೋಗವಾಗಿ ವಾದೆ. ಎಲ್ಲರಿಗೂ ಸಹ ಉಪಯೋಗವಾದಂತಹ ಯಾವುದು ಅಂದರೆ ಮಕ್ಕಳೇ, ಅದು ಹೂವಾಗಿದೆ. ಇಲ್ಲಿ ಹಾಡಿನಲ್ಲಿ ಹೂವಾಡಗಿತ್ತಿ ಪದ್ಯವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಹೂವನ್ನು ಮಾರುತ ಹೂವಾಡಗಿತ್ತಿ ಹಾಡುತ್ತ ಬರುತಿಹಳು, ಘಮ ಘಮ ಹೂಗಳು ಬೇಕೇ ಎನ್ನುತ್ತ ಹಾಡುತ್ತ ಬರುತಿಹಳು. ಹೊಸ ಸೇವಂತಿಗೆ ಹೊಸ ಇರುವಂತಿಗೆ ಅರಸಿನ ತಾಳೆ ಇದೆ, ಅಚ್ಚ ಮಲ್ಲೆಯಲ್ಲಿ ಪಚ್ಚ ತೆನೆಗಳು ಸೇರಿದ ಮಾಲೆ ಇದೆ. ಬಿಳುಪಿನ ಮಲ್ಲಿಗೆ ಹಳದಿಯ ಸಂಪಿಗೆ ಹಸುರಿನ ಹೊಸ ಮರುಗ ಹಾಕಿ ಕಟ್ಟಿರುವೆ ಬೇಕೇ ಎನ್ನುತ್ತಾ ಹಾಡುತ್ತಾ ಬರುತಿಹಳು. ಒಂದನೆಯದ ಸಾಲು ಮುಗಿದ ನಂತರ ನೆಕ್ಸ್ಟ್ ಬಿಳುಪಿನ ಮಲ್ಲಿಗೆ ಇದೆ ಮಕ್ಕಳೇ. ನೆಕ್ಸ್ಟ್ ಹೊಸ ಸೇವಂತಿಗೆ ಹೊಸ ಇರುವಂತಿಗೆ ಅರಿಶಿನ ತಾಳೆ ಇದೆ, ಅಚ್ಚ ಮಲ್ಲಿಗೆಯಲ್ಲಿ ಪಚ್ಚ ತೆನೆಗಳು ಸೇರಿದ ಮಾಲೆ ಇದೆ. ಕಂಪನು ಚೆಲ್ಲುವ ಕೆಂಪು ಗುಲಾಬಿ ಅರಳಿದ ಹೊಸ ಕಮಲ, ಬಿಳುಪಿನ ಜಾಜಿ ಹಳದಿಯ ಜಾಜಿ ಅರಳಿದ ಬಿಳಿ ಕಮಲ. ಇನ್ನು ಬಗೆ ಬಗೆ ಹೂಗಳು ಬೇಕೇ ಎನ್ನುತ್ತಾ ಹಾಡುತ್ತಾ ಬರುತಿಹಳು, ಹೂವನ್ನು ಮಾರುತ್ತ ಹೂವಾಡಗಿತ್ತಿ ಹಾಡುತ್ತಾ ಬರುತಿಹಳು. ಇದನ್ನು ಬರೆದಂಥವರು ಎಂ ವಿ ಸೀತಾರಾಮಯ್ಯ ಮಕ್ಕಳೇ. ಇದನ್ನು ರಾಘವ ಅಂತ ಇವರ ಕಾವ್ಯನಾಮವೂ ಸಹ ಇದೆ. ಇನ್ನು ಈ ಹೂವಾಡಗಿತ್ತಿ ಪದ್ಯವನ್ನು ನೀವು ರಾಗಬದ್ಧವಾಗಿ ಹಾಡುವುದನ್ನು ಕಲಿಯಿರಿ ಮಕ್ಕಳೇ. ನೀನು ಹೂಗಳನ್ನು ಬಳಸುವೆಯಾ? ಹೌದು ಮಕ್ಕಳೇ, ನಾವೆಲ್ಲರೂ ಸಹ ಹೂಗಳನ್ನು ಬಳಸುತ್ತೇವೆ. ನಿನ್ನ ಮನೆಯಲ್ಲಿ ಹೂಗಳನ್ನು ಬಳಸುತ್ತಾರೆಯೇ? ನಮ್ಮ ಮನೆಯಲ್ಲಿ ಎಲ್ಲರೂ ಹೂಗಳನ್ನು ಬಳಸುತ್ತಾರೆ. ನಿಮ್ಮ ಮನೆಯಲ್ಲಿ ಬಳಸುವ ಹೂಗಳನ್ನು ಮನೆಯಲ್ಲಿ ಬೆಳೆಸುತ್ತೀರಾ, ಇಲ್ಲವೇ ಕೊಂಡು ತರುವಿರಾ? ಕೆಲವೊಂದು ಹೂಗಳನ್ನು ಮನೆಯಲ್ಲಿ ಬೆಳೆಸಿದರೆ ಇನ್ನು ಕೆಲವೊಂದನ್ನು ನಾವು ಮಾರುಕಟ್ಟೆಯಿಂದ ತಂದು ಅಲಂಕಾರಕ್ಕಾಗಿ ಉಪಯೋಗ ಮಾಡುತ್ತೇವೆ. ಗಿರಿಜಾ, ಶಾಹೀನಳ ತಂದೆ ಹೂವಿನ ಅಂಗಡಿ ಇಟ್ಟಿದ್ದಾರೆ. ವಿಜಯ್, ಶಾಹೀಂ ಶಾಹೀನ, ನಿಮ್ಮ ಅಂಗಡಿಗೆ ಹೂವನ್ನು ಎಲ್ಲಿಂದ ತರುವಿರಿ? ಶಾಹೀನ್, ನಮ್ಮ ತಂದೆ ಮಾರುಕಟ್ಟೆಯಲ್ಲಿ ಬಿಡಿ ಹೂವು ತರುವರು. ಮನೆಯಲ್ಲಿ ಎಲ್ಲರೂ ಸೇರಿ ಹೂವು ಕಟ್ಟುವೆವು. ಶಿಕ್ಷಕರು, ಶಾಹೀನ್, ಒಂದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ಎಷ್ಟು? ಕಟ್ಟಿದ ಹೂವನ್ನು ಹೇಗೆ ಮಾರುವಿರಿ? ಶಾಹೀನ್, ಇಂದು ಒಂದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ಎರಡುನೂರ ಐವತ್ತು, ಒಂದು ಮೊಳಕ್ಕೆ ಹತ್ತು ರು ಅಂತೆ ಮಾರುವರು. ಶಿಕ್ಷಕರು, ಮೊಳ, ಮಾರು ಇವುಗಳ ಬಗ್ಗೆ ನಿಮಗೆ ಗೊತ್ತಿದೆಯೇ?
ಫಾತಿಮಾ, ಗೊತ್ತಿದೆ, ಒಂದು ಮಾರಿಗೆ ನಾಲ್ಕು ಮೊಳಗಳು. ಮಕ್ಕಳೇ, ಇದು ಮೊಳ ಅಂತ. ಇಂತಹ ಮೊಳಗಳು ನಾಲ್ಕು ಸೇರಿದರೆ ಅದು ಮಾರಾಗುತ್ತದೆ. ಶಿಕ್ಷಕರು, ಇವು ಅನೌಪಚಾರಿಕ ಅಳತೆಯ ಮಾನಗಳು. ಹೂ ಕಟ್ಟುವವರಿಗೆ, ಮಾರುವವರಿಗೆ ಹಾಗೂ ಕೊಳ್ಳುವವರಿಗೆ ಈ ಅಳತೆಗಳನ್ನು ಬಳಸುವುದು ಬಹಳ ಸುಲಭವಾಗಿದೆ. ಒಂದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ಎರಡುನೂರ ಐವತ್ತು ಆದರೆ ಐದು ಕೆ ಜಿ ಮಲ್ಲಿಗೆ ಹೂವಿನ ಬೆಲೆ ಎಷ್ಟು? ಒಂದು ಕೆ ಜಿಗೆ ಎರಡುನೂರ ಐವತ್ತು ಆದರೆ ಮಕ್ಕಳೇ, ಎರಡುನೂರ ಐವತ್ತು ಇಂಟು ಐದು ಅದು ಸಾವಿರದ ಎರಡುನೂರ ಐವತ್ತು ರೂಪಾಯಿಗಳು. ಒಂದು ಮೊಳ ಹೂವಿನ ಬೆಲೆ ನಾಲ್ಕು ರು ಆದರೆ ಒಂದು ಮಾರಿನ ಬೆಲೆ ಎಷ್ಟು? ಮಕ್ಕಳೇ, ಒಂದು ಮೊಳದಂಥವು ನಾಲ್ಕು ಸೇರಿದಾಗ ಒಂದು ಮಾರು ಆಗುತ್ತದೆ. ಆದ್ದರಿಂದ ನಾಲ್ಕು ಇಂಟು ನಾಲ್ಕು ಹದಿನಾರು ರೂಪಾಯಿ ಆಗುತ್ತದೆ. ನಿನ್ನ ಊರಿನ ಮಾರುಕಟ್ಟೆಗೆ ಹೋಗು, ಅಲ್ಲಿ ಮಾರುವ ಐದು ವಿಧದ ಹೂಗಳ ಬೆಲೆಯನ್ನು ತಿಳಿದು ಇಲ್ಲಿ ಬರೆ. ಒಂದು ಉದಾಹರಣೆಯಲ್ಲಿ ಇಲ್ಲಿ ಉದಾಹರಣೆಯನ್ನು ಇಲ್ಲಿ ಕೊಟ್ಟ ಕೊಡಲಾಗಿದೆ. ಹೂವಿನ ಹೆಸರು ಮಲ್ಲಿಗೆ, ಅಳತೆ ಒಂದು ಮೊಳ, ಬೆಲೆ ಹತ್ತು ರೂಪಾಯಿಯಂತೆ. ಕನಕಾಂಬರ ಒಂದು ಮಾರಿಗೆ ನಲವತ್ತು ರೂಪಾಯಿ. ಸೂಜಿ ಮಲ್ಲಿಗೆಯನ್ನು ತೆಗೆದುಕೊಂಡ್ರೆ ಒಂದು ಮಾರಿಗೆ ಮೂವತ್ತು ರೂಪಾಯಿ. ಸೇವಂತಿಗೆ ಒಂದು ಮಾರಿಗೆ ಐವತ್ತು ರೂಪಾಯಿ. ಗುಲಾಬಿ ಹೂವು ಇಲ್ಲಿ ಒಂದು ಗುಲಾಬಿಗೆ ಹತ್ತು ರೂಪಾಯಿ. ಡೇರೆ ಒಂದು ಡೇರೆಗೆ ಹತ್ತು ರೂಪಾಯಿಯನ್ನು ನಾವು ಬೆಲೆಯನ್ನು ನೋಡಬಹುದು ಮಕ್ಕಳೇ. ಶಿಕ್ಷಕರು, ನಿಮ್ಮ ಮನೆಯ ಆವರಣದಲ್ಲಿ ಹೂಗಿಡಗಳನ್ನು ನೆಡಿ, ಇಲ್ಲವೇ ಕುಂಡಗಳಲ್ಲಿ ಬೆಳೆಸಿ ಹಾಗೆಯೇ ಹೂಗಳನ್ನು ಉಪಯೋಗಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ವಿಜಯ್, ಸಾರ್, ಹಸಿನಾಳ ಬಟ್ಟೆಯ ಮೇಲೆ ಹೂಗಳೇ ಹೂಗಳು. ಶಿಕ್ಷಕರು, ಹೂವಿನ ಚಿತ್ರಗಳನ್ನು ಹಲವು ಕಡೆ ಕಾಣುವಿರಿ. ಹೂಗಳ ಚಿತ್ರಕಲೆಗೆ ಸ್ಫೂರ್ತಿ ನೀಡುತ್ತದೆ. ನಿಮ್ಮ ಸುತ್ತಲೂ ಇರುವ ವಸ್ತುಗಳನ್ನು ಗಮನಿಸು. ಹೂಗಳ ಚಿತ್ರವನ್ನು ಯಾವ ಯಾವ ವಸ್ತುಗಳ ಮೇಲೆ ಕಾಣುವೆ? ಇದನ್ನು ನಿಮ್ಮ ಸುತ್ತಲೂ ಇರುವ ವಸ್ತುಗಳನ್ನು ಗಮನಿಸು. ಹೂಗಳ ಚಿತ್ರವನ್ನು ಯಾವ ಯಾವ ವಸ್ತುಗಳ ಮೇಲೆ ನಾವು ನೋಡುತ್ತೇವೆ ಅನ್ನುವುದನ್ನು ಮಕ್ಕಳೇ ಇಲ್ಲಿ ಪಟ್ಟಿಯನ್ನು ಮಾಡಿರಿ. ಇನ್ನು ಮಾಡಿ ನೋಡು. ಹೂಗಳನ್ನು ಸಂಗ್ರಹಿಸು, ದಳಗಳನ್ನು ಸರಿಯಾಗಿ ಒಣಗಿಸು, ಅವುಗಳಿಂದ ಶುಭಾಶಯ ಪತ್ರಗಳನ್ನು ಮಾಡಿ ಗೆಳೆಯರಿಗೆ, ಗೆಳೆಯ ನೆರೆಹೊರೆಯವರಿಗೆ ಕೊಡು. ಬಣ್ಣದ ಕಾಗದಗಳಿಂದ ವಿವಿಧ ರೀತಿಯ ಹೂಗಳನ್ನು ಮಾಡುವುದನ್ನು ಕಲಿತುಕೋ. ಹಾಳೆಗಳ ಮೇಲೆ, ಸಣ್ಣ ಮಡಿಕೆ ಕುಡಿಕೆಗಳ ಮೇಲೆ ಹೂವಿನ ಚಿತ್ರಗಳನ್ನು ಬಿಡಿಸು, ಅದಕ್ಕೆ ಬಣ್ಣ ಹಾಕು. ನೋಡಿ ಮಕ್ಕಳೇ, ಹೂವಿನ ಅಲಂಕಾರದ ಚಿತ್ರಗಳನ್ನು ಎಷ್ಟು ಬಣ್ಣದ ಇಲ್ಲಿ ಮಡಿಕೆಯ ಮೇಲೆ, ಹೂಜಿಯ ಮೇಲೆ ಹಾಗೂ ನೋಡಿ ಮಕ್ಕಳೇ, ಮಕ್ ಬಣ್ಣವನ್ನು ಬಿಡಿಸುವುದನ್ನು ನಾವು ನೋಡಬಹುದು. ಕಾಗದದ ಮೇಲೆ ಬಣ್ಣವನ್ನು ಬಿಡಿಸ್ತಾ ಇದ್ದಾರೆ.
ನಿ ನಿಮಗಿದು ಗೊತ್ತೇ? ರೆಫ್ಲೇಸಿಯಾ ಎಂಬ ಸಸ್ಯದ ಹೂವು ಅತ್ಯಂತ ದೊಡ್ಡದು. ಈ ಹೂವು ಒಂದು ಮೀಟರ್ ಸುತ್ತಳತೆ ಮತ್ತು ಏಳು ಕೆ ಜಿ ತೂಕ ಇರುತ್ತದೆ. ಆದರೆ ಇರುವ ಇದರ ಬೀಜ ಮಾತ್ರ ಗಸಗಸೆ ಕಾಳಿನಂತಿದೆ. ಈ ಹೂವು ಅತ್ಯಂತ ಕೆಟ್ಟ ವಾಸನೆ ಬೀರುತ್ತದೆ. ಭಾರತದಲ್ಲಿನ ಉಲ್ಫಿಯಾ ಎಂಬ ಜಲಸಸ್ಯದ ಹೂವು ಅತ್ಯಂತ ಚಿಕ್ಕ ಹೂವು. ಒಂದು ಸೂಜಿಯ ತುದಿಯ ಮೇಲೆ ಹಲವಾರು ಉಲ್ಫಿಯಾ ಹೂವುಗಳನ್ನು ಇಡಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್, ಪ್ರಪಂಚದ ಅತಿ ಹದಿನೈದು ಸುಂದರ ಹೂವುಗಳಲ್ಲಿ ಲಂಟಾನ ಅಥವಾ ಬೇಲಿಗಿಡ ಹೂವು ಸಹ ಒಂದಾಗಿದೆ. ಗುಲಾಬಿ ಹೂವಿನಿಂದ ಸುಗಂಧ ದ್ರವ್ಯವನ್ನಷ್ಟೇ ಅಲ್ಲದೆ ರುಚಿಕರವಾದ, ಆರೋಗ್ಯಕ್ಕೆ ಒಳ್ಳೆಯದಾದ ಗುಲ್ಕನ್ ಎಂಬ ಸಸಿಯನ್ನು ತಯಾರಿಸುತ್ತಾರೆ. ಹೂವಿನ ಕೃಷಿಯಲ್ಲಿ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿದೆ. ಒಂದು ವರದಿಯ ಪ್ರಕಾರ ದೇಶದ ಸುಮಾರು ಎಪ್ಪತ್ತೈದು ಭಾಗ ಹೂಗಳು ಉತ್ಪಾದನೆಯಾಗುವುದೇ ಇಲ್ಲಿ. ನಮ್ಮ ದೇಶದ ಹೂಗಳನ್ನು ವಿದೇಶಗಳಿಗೂ ಸಹ ಕಳಿಸುತ್ತಾರೆ. ಮಕ್ಕಳೇ, ಇದು ಈ ಐದನೆಯ ಪದ್ಯವಾದ ಪಾಠವಾದ ಪುಷ್ಪ ರಾಗ ಎಂಬ ಪಾಠದ ವಿವರಣೆ ಹಾಗೂ ಪ್ರಶ್ನೋತ್ತರಗಳಾಗಿವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.